ಸ್ನೇಹಿತರೆ, ಜೀವನದಲ್ಲಿ ಕಷ್ಟಗಳು, ನೋವುಗಳು ಬರುವುದು ಸಹಜ. ಮನಸ್ಸಿಗೆ ತುಂಬ ಬೇಸರವಾದಾಗ ಇಡೀ ಪ್ರಪಂಚವೇ ನಮ್ಮ ವಿರುದ್ಧವಾಗಿದೆ ಎನಿಸಬಹುದು. ಆದರೆ ನೆನಪಿಡಿ, ಕತ್ತಲೆಯ ನಂತರ ಬೆಳಕು ಬರುವುದು ಎಷ್ಟು ಸಹಜವೋ ಹಾಗೆಯೇ ನೋವಿನ ನಂತರ ಖುಷಿ ಬರುವುದು ಅಷ್ಟೇ ಸಹಜ. ಪ್ರತಿಯೊಬ್ಬರ ಜೀವನದಲ್ಲೂ ಏಳು ಬೀಳು ಇದ್ದೇ ಇರುತ್ತವೆ. ಎಲ್ಲರೂ ಒಂದಲ್ಲ ಒಂದು ರೀತಿಯ ಹೋರಾಟದಲ್ಲಿದ್ದೇವೆ. ನಿಮ್ಮ ಕಷ್ಟಗಳನ್ನು ಬೇರೆಯವರ ಸುಖದೊಂದಿಗೆ ಹೋಲಿಕೆ ಮಾಡಬೇಡಿ. ಅವರ ನಗುವಿನ ಹಿಂದೆಯೂ ಕಣ್ಣೀರು ಇರಬಹುದು. ಕಷ್ಟಗಳು ಬಂದಾಗ ಕುಗ್ಗದೆ ಅದೊಂದು ಸವಾಲು ಎಂದು ಸ್ವೀಕರಿಸಿ. ಈ ನೋವು ನಿಮಗೆ ಜೀವನದ ಪಾಠ ಕಲಿಸಲು ಬಂದಿದೆ, ನಿಮ್ಮನ್ನು ದುರ್ಬಲರಾಗಿಸಲು ಮಾಡಲು ಅಲ್ಲ. ನೀವು ಒಬ್ಬಂಟಿಯಲ್ಲ. ನಿಮ್ಮನ್ನು ಅರ್ಥ ಮಾಡಿಕೊಳ್ಳುವ, ನಿಮ್ಮ ಜೊತೆ ನಿಲ್ಲುವ ಅನೇಕ ಜನರಿದ್ದಾರೆ. ನಿಮ್ಮ ಮನದ ನೋವನ್ನು ಹಂಚಿಕೊಳ್ಳಿ, ಅದು ನಿಮ್ಮ ಭಾರವನ್ನು ಕಡಿಮೆ ಮಾಡುತ್ತದೆ. ನಿಮ್ಮಲ್ಲಿರುವ ಶಕ್ತಿಯನ್ನು ನಂಬಿ. ನೀವು ಅಂದುಕೊಂಡದಕ್ಕಿಂತ ಹೆಚ್ಚು ಸಾಮರ್ಥ್ಯ ನಿಮ್ಮಲ್ಲಿದೆ. ನಿಮ್ಮ ಕನಸುಗಳನ್ನು ಬೆನ್ನಟ್ಟಿ, ನಿಮ್ಮ ಗುರಿಗಳ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಬಗ್ಗೆ ನೀವು ಕರುಣೆ ಹೊಂದಿರಿ, ನಿಮ್ಮನ್ನು ಪ್ರೀತಿಸಿ, ನಿಮ್ಮ ಯಶಸ್ಸನ್ನು ಸಂಭ್ರಮಿಸಿ. ಸಣ್ಣ ಪುಟ್ಟ ವಿಷಯಗಳಲ್ಲಿ ಖುಷಿ ಹುಡುಕಿ, ಪ್ರಕೃತಿಯ ಸೌಂದರ್ಯವನ್ನು ನೋಡಿ, ಒಳ್ಳೆಯ ಸಂಗೀತ ಕೇಳಿ, ನಿಮ್ಮ ಹವ್ಯಾಸಗಳಲ್ಲಿ ತೊಡಗಿಸಿಕೊಳ್ಳಿ. ನೆನಪಿಡಿ, ಪ್ರತಿ ಕತ್ತಲೆಯ ರಾತ್ರಿಯ ನಂತರವೂ ಒಂದು ಸುಂದರವಾದ ಬೆಳಕು ಮೂಡುತ್ತದೆ. ನಿಮ್ಮ ಮನಸ್ಸಿನ ನೋವು ದೂರ ಮಾಡಿ, ಹೊಸ ಭರವಸೆಯೊಂದಿಗೆ ಮುನ್ನಡೆಯಿರಿ. ಜೀವನ ಸುಂದರ, ಅದನ್ನು ಪೂರ್ಣವಾಗಿ ಅನುಭವಿಸಿ. ನೀವು ಖಂಡಿತವಾಗಿಯೂ ಈ ಕಷ್ಟದಿಂದ ಹೊರಬರುತ್ತೀರಿ. ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ಶುಭವಾಗಲಿ.